ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಇಂದಿನಿಂದ ಅಂದರೆ ಫೆಬ್ರವರಿ 2ರಿಂದ ಫೆಬ್ರವರಿ 4ರವರೆಗೆ ವಿಶ್ವವಿಖ್ಯಾತ hampi utsava ನಡೆಯುತ್ತಾ ಇದೆ. ಈ ಒಂದು hampi ಉತ್ಸವದಲ್ಲಿ ಕೃಷಿ ಮೇಳವನ್ನು ಆಯೋಜಿಸಿದ್ದಾರೆ. ಈ ಒಂದು ಕೃಷಿ ಮೇಳದಲ್ಲಿ ಆಯೋಜಕರು ಏನೇನು ಹೇಳಿದ್ರು ಮತ್ತು ಈ ಒಂದು ಕೃಷಿ ಮೇಳದಲ್ಲಿ ಏನೇನೆಲ್ಲ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ,
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಂಡು ಈ ಒಂದು hampi ಉತ್ಸವದಲ್ಲಿ ಏನು ಕೃಷಿ ವಸ್ತು ಪ್ರದರ್ಶನ ಇದೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಡಾಕ್ಟರ್ ನಯೀಂ ಪಾಷಾ ಅಂತ, ಉಪಕೃಷಿ ನಿರ್ದೇಶಕರು, ಹೊಸಪೇಟೆ, ವಿಜಯನಗರ ಜಿಲ್ಲೆ. ನಾವು ಈ ಒಂದು hampi 2024ರ ಅಂಗವಾಗಿ ಸಾವಯವ ಮತ್ತು ಸಿರಿಧಾನ್ಯ ಮೇಳವನ್ನು ಆಯೋಜಿಸಿಕೊಂಡಿದ್ದೀವಿ. ಈ ಮೇಳದಲ್ಲಿ ಮುಖ್ಯವಾಗಿ ನಾವು ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು 60ಕ್ಕಿಂತ ಹೆಚ್ಚಾಗಿ ಸಾವಯವ ಮತ್ತು ಸಿರಿಧಾನ್ಯಗಳ ಪದಾರ್ಥಗಳನ್ನು ಮಾಡಿಕೊಂಡು FPOಗಳಾಗ್ಬೋದು, ಸ್ವಯಂ ಸೇವಾ ಸಂಸ್ಥೆಗಳಾಗ್ಬೋದು, ಅವರು ವಿವಿಧ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದು ಇಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಇದನ್ನ ಪ್ರದರ್ಶನ ಮಾಡೋದಕ್ಕೆ ಜೊತೆಗೆ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇದನ್ನ ನಮ್ಮ ಸಾರ್ವಜನಿಕ ಬಂಧುಗಳು ಸದುಪಯೋಗ ಪಡಿಸ್ಕೋಬೋದು. ಜೊತೆಗೆ ಇಲ್ಲಿ ನಾವು ನನ್ನ ಹಿಂಭಾಗದಲ್ಲಿ ತಾವು ನೋಡಿದಾಗ ವಾಟರ್ ಶೆಡ್ ಮಾಡೆಲ್ ಅನ್ನು ಮಾಡಿದ್ದೀವಿ. ಇದರಲ್ಲಿ ಸಮಗ್ರ ಕೃಷಿ ಪದ್ಧತಿಗಳ ಬಗ್ಗೆ ರೈತರಿಗೆ ಪರಿಚಯಿಸೋದಕ್ಕಾಗಿ ಯಾವ ರೀತಿ ನಾವು ಮಣ್ಣು ಮತ್ತು ನೀರಿನ ಸಂರಕ್ಷಣೆಯನ್ನು ಮಾಡ್ಕೋಬಹುದು, ಸಂರಕ್ಷಣೆಯನ್ನು ಮಾಡಿಕೊಂಡು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಯಾವ ರೀತಿ ಬೆಳೆಯನ್ನ ಬೆಳಿಬೇಕನ್ನೋದ್ರ ಬಗ್ಗೆ ಒಂದು ಪ್ರಾತ್ಯಕ್ಷಿಕವಾಗಿ ನಾವು ನನ್ನ ಹಿಂಭಾಗದಲ್ಲಿ ತಾವು ನೋಡ್ತಾ ಇದ್ದೀರಾ, ಅದನ್ನ ನಾವು ಒಂದು ಮಾಡೆಲ್ ಅನ್ನ ಮಾಡಿದ್ದೀವಿ. ಹಾಗೂ ನನ್ನ ರೈಟ್ ಸೈಡಲ್ಲಿ ಕೃಷಿ ಭಾಗ್ಯ ಯೋಜನೆ ತಮಗೆಲ್ಲ ಗೊತ್ತಿದೆ. ಕೃಷಿ ಭಾಗ್ಯ ಯೋಜನೆ ಒಂದು ಬರಗಾಲದ ಇರ್ಬೋದು, ಮತ್ತೆ ಕಡಿಮೆ ಅಂದ್ರೆ ಮಳೆ ಸಂದಿಗ್ಧತೆ ಆದಾಗ ಬೆಳೆಗಳನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಕೃಷಿ ಹೊಂಡ ಮಾಡಿಕೊಂಡು ಕೃಷಿ ಹೊಂಡಕ್ಕೆ ಪೂರಕವಾಗಿ ಡೀಸೆಲ್ ಪಂಪ್ ಸೆಟ್ ಇರ್ಬೋದು, ಡೀಸೆಲ್ ಮತ್ತೆ ಸ್ಪ್ರಿಂಕ್ಲರ್ ಅಥವಾ ಡ್ರಿಪ್ ಇರಿಗೇಷನ್ ಇರ್ಬೋದು, ಈ ಎಲ್ಲ ಒಂದು ಕೃಷಿ ಇಲಾಖೆಯಿಂದ ಕೊಟ್ಟು ರೈತರಿಗೆ ಅನುಕೂಲವಾಗುವಂಥ ಒಂದು ಫ್ಲಾಗ್ಶಿಪ್ ಒಂದು ದೊಡ್ಡ ಒಂದು ಕಾರ್ಯಕ್ರಮನ ನಾವು ಕೃಷಿ ಇಲಾಖೆಯಿಂದ ನೀಡ್ತಾ ಇದೀವಿ ರೈತರಿಗೆ. ಈ ಒಂದು ಬಗ್ಗೆ, ಈ ಕೃಷಿ ಭಾಗ್ಯ ಯೋಜನೆ ಬಗ್ಗೆ ಒಂದು ಮಾಡಲನ್ನು ಸಹ ಮಾಡಿ ರೈತರಿಗೆ ಈ ಯೋಜನೆದಾಗುವ ಉಪಯೋಗಗಳ ಬಗ್ಗೆ ರೈತರಿಗೆ ತಿಳಿಯಪಡಿಸ್ತಾ ಇದ್ದೀವಿ. ಹಾಗೆ ಇನ್ನೊಂದೇನಂದ್ರೆ, ಈಗಿನ ಕಾಲದಲ್ಲಿ ನಾವು ಮಾಡರ್ನೈಸೇಷನ್, ಮೆಕನೈಸೇಷನ್ ಅಂತ ಹೇಳ್ತಾ ಇದ್ದೀವಿ. ನಾವು ಹಳೆ ಕಾಲದಲ್ಲಿ ಯಾವ ರೀತಿ ನಾವು ಉಪಕರಣಗಳನ್ನ, ಸಲಕರಣೆಗಳನ್ನ ಉಪಯೋಗಿಸ್ಕೊಂಡು ನಾವು ಕೃಷಿಯನ್ನ ಮಾಡ್ತಾ ಇದೀವಿ ಅನ್ನೋದು ಒಂದು ಪರಿಚಯ ಮಾಡಲಿಕ್ಕೆ, ನಮ್ಮ ರೈತರಿಗೆ ತಿಳಿಯಸಲಿಕ್ಕೆ, ಮತ್ತೆ ನಮ್ಮ ಈ ಯಂಗರ್ ಜನ್ರೇಷನ್, ನಯ ಪೀಳಿಗೆ ಏನಂತಾರೆ ಅವರಿಗೆ ತಿಳಿಸೋದಕ್ಕೆ ನಾವು ಅದನ್ನು ಸಹ ವಸ್ತು ಪ್ರದರ್ಶನ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ನಮ್ಮ ಒಬ್ಬ ರೈತರು ತಾವು ನಮ್ಮ ಒಂದು ಮಳಿಗೆಯನ್ನು ಮಾಡಿದ್ದೀವಿ. ಆ ಮಳಿಗೆಯಲ್ಲಿ ಎಲ್ಲ ಒಂದು ನಮ್ಮ ಹಳೆ ಪದ್ಧತಿಗಳಲ್ಲಿ ಸ್ಮಾಲ್ ಮಾಡೆಲ್ಸನ್ನು ಇಟ್ಟು ತುಂಬ ಚೆನ್ನಾಗಿ ಇದು ಮಳಿಗೆಯನ್ನು ಹಾಕಿದ್ದಾರೆ. ಇದ್ರ ಜೊತೆಗೆ ಇವತ್ತು ನಾವು ರೈತರಿಗೆ ನಮ್ಮ ಒಂದು ಕೃಷಿ ವಿಜ್ಞಾನಿಗಳಿಂದ ಮತ್ತು ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಿಂದ ಕರೆದು ಒಂದು ತರಬೇತಿ ಮತ್ತು ರೈತರೊಂದಿಗೆ ಸಂವಾದವನ್ನು ಸಹ ಇಟ್ಕೊಂಡಿದ್ದೀವಿ. ಇದರಲ್ಲಿ ನಾವು ಏನು ಹಂಪಿಯಲ್ಲಿ ಉತ್ಸವದಲ್ಲಿ ನಮ್ಮ ರೈತ ಬಾಂಧವರು ಮತ್ತು ಸಾರ್ವಜನಿಕರು ಭಾಗವಹಿಸ್ತಾ ಇದ್ದಾರೆ, ಅದನ್ನು ಸದುಪಯೋಗ ಪಡಿಸ್ಕೋಬೋದು. ಮತ್ತು ಯಾವ ರೀತಿ ನಾವು ಈಗ ಹೆಚ್ಚಾಗಿ ನಾವು ಒತ್ತು ಕೊಡ್ತಾ ಇರೋದು ಸಾವಯವ ಮತ್ತು ಸಿರಿಧಾನ್ಯ ಪದಾರ್ಥಗಳನ್ನು, ಬೆಳೆಗಳನ್ನು ಯಾವ ರೀತಿ ಬೆಳಿಬೇಕು ಮತ್ತು ಅದನ್ನು ಸಂಸ್ಕರಣೆಯನ್ನು ಯಾವ ರೀತಿ ಮಾಡಬೇಕು, ಸಂಸ್ಕರಣೆಯನ್ನು ಮಾಡಿ ಮತ್ತು ವ್ಯಾಲ್ಯೂ ಎಡಿಷನ್ ಮತ್ತು ಮಾರುಕಟ್ಟೆ ಬಗ್ಗೆ ತರಬೇತಿಯನ್ನು ಸಹ ನೀಡ್ತಾ ಇದ್ದೀವಿ. ಜೊತೆಗೆ ನಾಳೆ ನಮ್ಮ ಒಂದು ಈ ಸಿರಿಧಾನ್ಯ ಮೇಳದ ಹಂಪಿ ಉತ್ಸವದ ಸಿರಿಧಾನ್ಯ ಮೇಳದ ಅಂಗವಾಗಿ ಸುಮಾರು 35ರಿಂದ 40 ನಮ್ಮ ಜಿಲ್ಲೆಯ ವಿವಿಧ ಭಾಗಗಳಿಂದ ರೈತ ಮಹಿಳೆಯರು ಬಂದು ಪಾಕ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೀವಿ. ಇದರಲ್ಲೂ ಸಹ ಅವರು ನಮ್ಮ ರೈತ ಮಹಿಳೆಯರು ಈ ಸಿರಿಧಾನ್ಯಗಳಿಂದ ಮಾಡಿದಂಥ ಒಂದು ಪಾಕ ಅಂದರೆ ಆಹಾರ ಪದಾರ್ಥಗಳನ್ನು ಮಾಡಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಇದು, ಯಾಕಂದರೆ ಈಗ ನಾವು ತಾವು ತಿಳಿದಿರೋ ಹಾಗೆ ನಾವು ಹೆಚ್ಚಾಗಿ ಫಾಸ್ಟ್ ಫುಡ್ ಬಗ್ಗೆ, ಜಂಕ್ ಫುಡ್ ಬಗ್ಗೆ ಮತ್ತು ಆಹಾರ ಪದಾರ್ಥದಲ್ಲಿ ತುಂಬಾ ಬದಲಾವಣೆ ಆಗ್ತಾ ಇರೋದ್ರಿಂದ ಈ ಸಾವಯವ ಮತ್ತು ಸಿರಿಧಾನ್ಯಗಳನ್ನು ಯಾವ ರೀತಿ ನಮ್ಮ ಆಹಾರ ಪದ್ಧತಿಯಲ್ಲಿ ತಂದು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಆರೋಗ್ಯಕರವಾದ ಆಹಾರವನ್ನು ಯಾವ ರೀತಿ ನೀಡಬೇಕು ಅನ್ನೋದ್ರದ್ದು ಒಂದು ನಿಟ್ಟಿನಲ್ಲಿ ಇದನ್ನು ಪಾಕ ಸ್ಪರ್ಧೆಯನ್ನು ಮಾಡಿ ರೈತರಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ಬರೋ ಹಂಗೆ ನಾವು ಈ ಕಾರ್ಯಕ್ರಮನ ಹಂಚ್ಕೊಂಡಿದ್ದೀವಿ. ಇಷ್ಟು ನಾವು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you.